ಕರ್ನಾಟಕದಲ್ಲಿ ಕಬ್ಬಿನ ಕಿಚ್ಚು ಉರಿಯುತ್ತಿದೆ ಬೆಳಗಾವಿ ಧಾರವಾಡ ಬಾಗಲಕೋಟೆ ಎಲ್ಲ ಕಡೆ ರೈತರು ಕಣಕ್ಕಿಳಿದಿದ್ದಾರೆ ಕಬ್ಬಿನ ಬೆಳೆಗೆ ಮೂರು ಸಾವಿರ ಐನೂರು ರೂಪಾಯಿ ನಿಗದಿಗೆ ಸರ್ಕಾರದ ಮೌನ ಇದರಿಂದ ರೈತರ ಕೋಪ್ ಉಕ್ಕಿದೆ ಇಪ್ಪತ್ತಾರು ಸಕ್ಕರೆ ಕಾರ್ಖಾನೆಗಳು ಮುಗಿದಿವೆ ಈಗ ರಸ್ತೆಯ ಮೇಲೆ ರೈತರ ಘೋಷಣೆಗಳು ಗುಡುಗುತ್ತಿವೆ ರೈತರು ಹೇಳುತ್ತಿದ್ದಾರೆ ನ್ಯಾಯ ಸಿಕ್ಕರೆ ಮಾತ್ರ ಬೆಳೆ ಬೆಳೆಸೋಣ ಇದು ಕೇವಲ ಹೋರಾಟವಲ್ಲ ಇದು ರೈತರ ಬದುಕಿನ ಪ್ರಶ್ನೆ ನೀವೇ ನೋಡಿ ಇದು ಕಬ್ಬಿನ ಕಿಚ್ಚು ರಾಯಬಾಗ ತಾಲೂಕಿನ ವಕೀಲರ ಸಂಘದವರು ಬಂದಿದ್ದರು ನನ್ನ ತೆರವುಗಳ ಒಂದು ವಿಚಾರ ಬಂದಿತ್ತು ಏನು ಬಂದಿತ್ತು ಅಂದ್ರ ಈ ವಕೀಲ ಸಹೋದರರು ಏನು ಅವರಲ್ಲ ಅವರಲ್ಲಿ ಒಂದು ನನ್ನ ಕಲಕದ ವಿನಂತಿ ಅಂತಂದ್ರೆ 20 ಕೆ.ಮೀ. ಸರೌಂಡರ್ಡ್ ಏರಿಯಾದೊಳಗೆ ಬ್ಯಾಕ್ಟರಿ ಕಟ್ಟಬೇಕ ತಾಲೂಕ ಸರ್ಕಾರಕ್ಕೆ ಅರ್ಜಿ ಹಾಕಿ ಅಪ್ಲಿಕೇಶನ್ ಹಾಕಿ ಲೈಸೆನ್ಸ್ ತಗೊಂಡ ಸಕನಿ ಕಟ್ಟಕ್ಕೆ ಕತ್ತಾಳ ಇವರೆಲ್ಲರೂ ಆದರೆ 20 ಕೆ.ಮೀ. ಒಳಗೆ ಸೆಂಟ್ರಲ್ ಗವರ್ನಮೆಂಟ್ ಹೇಳ್ತೈತಲ್ಲ ಅವರು ಎಫ್ಆರ್‌ಪಿ ದರ ಏನಾಗ್ಲಾ 53400 ರೂಪಾಯಿ ಕೊಡೋಬೇಕ ತೇವ್ಸೈತ ಅವರು ಆ ರೇಟ್ ಪಟ್ಟು ಕಾಪ ಕೊಡಾಕಿ ಇವರಿಗೆ ಯಾಕ ತಯಾರ ಎಲ್ಲ ಪ್ಆ ತಂದ್ರಾ ಇವರು ಈ ಏರಿಯಾದಾಗ ಲೈಸನ್ಸ್ ಅಂತ ಒಂದಕ್ಕೆ ಫ್ಯಾಕ್ಟ್ರಿ ಕಟ್ಟಾರೆ ಏನಂತ ಇವು ಇಪ್ಪತ್ತು ಕಿಲೋಮೀಟರ್ ಒಳಗಿನ ರೈತರ ಕಬ್ಬ ನಾವು ನುರಿಸುವಂತೇಳಿ ಫ್ಯಾಕ್ಟ್ರಿ ಲೈಸೆನ್ಸ್ ತಗೊಂಡಾರ ಅದಕ್ಕೆ ಇವರಿಗೆ ಹೈಕೋರ್ಟ್ ಮುಖಾಂತರ ಯಾಕೆ ಫ್ಯಾಕ್ಟ್ರಿಗೆ ಸ್ಟೇ ತಂದು ಫ್ಯಾಕ್ಟ್ರಿ ಬಂದ್ ಮಾಡಬಾರದು ಅಂತ ಹೇಳಿ ನಾನು ವಕೀಲರಲ್ಲಿ ಕಲ್ಕನೆಯಿಂದ ಕೇಳಿಕೊಳ್ಳುತ್ತೇನೆ ಯಾಕಂತಂದ್ರ ಈ ಕೆ ಆರ್ ಸಿ ನಿಯಂತ್ರಣ ಆಯೋಗದೊಳಗ ಫಿಲಿಪಾಸ್ ಮತಾತ್ ಐ ಎಸ್ ಆಫೀಸರ್ ಇತ್ತ ನಾ ಹೇಳಿನಿ ಎನ್ ಟಿ ಫೋರ್ ಬಿ ಎತ್ ಒಂದು ಕಾನೂನು ಮಾಡಿತ್ತು ಎರಡು ಮೋಟ್ರಿತ್ತು ಹೆಚ್ಚು ಮೋಟ್ರ್ ಯಾವ ಸೌಕರ್ಯ ನೋಡ್ರಿ ಆ ಬೋರ ಮೂರ್ ಇಂಚ್ ಬಿದ್ದದ ಬೋರ ಒಂದೇ ಇಂಚ್ ನೀರ್ ಬಗ್ಗೆ ಪಾಪು ಮಾತ್ ಸಾಲ ಮಾಡಿ ಹೊಡತೇ ಅವ್ರ ಕಾಲು ಮುಗದ ಬೋರ್ ಹೊಡದ

ಅತಿವೃಷ್ಟಿಯ ಕಿಸ್ ಬಂಜಾಲ್ ಫೇಲ್ ಆಗಿ ಹೋಗೈತಿ ನಾನು ಏನ್ ಅಂತಂಗಿಲ್ಲ ಇವತ್ತು ರೈತ ಒಕ್ಕಲ್ತಾಣಪ್ಪ ಅಂದ್ರ ಮಳೆ ಹೆಚ್ಚಾಗಿ ಕಿಶನ್ ಬೆಳಿ ಫೇಲ್ ಆದ್ರೆ ಈ ಭಾಗದೊಳಗ ಭೀಮಾ ನದಿ ನೀರ್ ಹಗದು ಬಂದ ಮನುಷ್ಯನ ಗಿಡ ಎಲ್ಲ ಅದು ಉಳ್ಳಾಟಿ ಹೋಗ್ತವ್ರ ಆದ್ರೆ ಅವ್ರು ಒಕ್ಕಲ್ತನ ಬಿಟ್ಟಾರ ಹೇಳಿ ಇಲ್ಲ ಯಾಕ ಇದು ಸತ್ಯ ಸುದ್ದ ಕಾಯಕ ನಾನು ಬೆಳಗತಿ ಇರಬೇಕು ಇದು ಕರ್ಮ ಇದು ನಂದ ಬಸವಣ್ಣ ಹೇಳೋಣ ನಾನು ಬೆಳಿಬೇಕಾಗೈತಿ ಅದಕ್ಕೆ ಅದು ಒಣಗಿ ನಾ ಕಸ ತೆಗ್ಯಾಕ ಎಲ್ಲೇನೇ ಸಾಧನ ಮಾಡಿ ತಂದು ಕಸ ತೆಗಿತನು ಆದ್ರ ನಾವ್ ವಕ್ಕಲ್ ತಾಣ ಬಿಡಂಗಿಲ್ಲನು ಅಂತ ಅವ್ರು ಹೇಳಾರಲ್ಲ ಮಹಾತ್ಮರು ಆ ಮಹಾತ್ಮರ ವಿಚಾರಕ್ಕೆ ಬಟ್ಟ ನಾವ್ ವಕ್ಕಲ್ ತಾಣ ಮಾಡಾಕ ಹೇಳ್ಬೇಕಂದ್ರ ಅದಕ್ಕ ಇವತ್ತೀ ಭಾಗ ನಮಗೆ ರೈತರ ರಾತ್ರಿ ಇದೇ ಗೊಬ್ಬರು ಸಹ ನಮ್ಗೆ ಸಹೋದರ ಹೇಳು ಮೂರು ತಾಸು ಕರೆಂಟ್ ಕೊಡತಾರ ಪಾಪ ಅವ್ರು ಮಾತಾಡಿದ್ರೆ ಹಾಡಿನೊಳಗೆ ಐದ್ ತಾಸು ಕರೆಂಟ್ ಕೊಡ್ತಾರ ಏನ್ ನಾನ್ ಪಾಕಿಸ್ತಾನ ರೈತರು ತೋಟದಾಗ ಮಣಿ ಕಟ್ಟಾರ ಇವತ್ತೆಲ್ಲಾರು ರೈತ ಅಂತಂದ್ರೆ ಇವತ್ತ ಅವ್ರಿಗೆ ಬರೀ ರಾತ್ರಿ ಎರಡ್ ತಾಸು ಕರೆಂಟ್ ಕೊಡ್ತಾರ ಅವ್ರ ಮಕ್ಳು ಸಾಧಿ ತಿನ್ಬಾರ್ದು ಅವ್ರ ಮಕ್ಳು ಓದಬಾರ್ದು ಅವ್ರ ಏನ್ ಅಂದ್ರ ರೈತರ ಮೇಲೆ ಎಂತ ದಬ್ಬಾಳಿಕೆ ನಡ್ದೋಯ್ತು ನೀವು ನೋಡ್ರಿ ಅದಕ್ಕೆ ಕಬೀರ್ ದಾಸ್ ಒಂದ್ ಕಡೆ ಹೇಳ್ತಾನೆ ಮಣ್ಣು ಮರಿ ನಾ ಮಾಯಾ ಮರಿ ಕೈ ಶರೀರ ಆಶಾ ನಹಿ ಮರಿ ಕೈ ದಾಸ ಕಬೀರ್ ಇವ್ರ ಆಸೆ ಮುಗುದಿಲ್ಲ ಫ್ಯಾಕ್ಟ್ರಿ ಮಾಲಕರ ಆಸೆ ಮುಗದಲ್ಲ ಮುಂಚೆ ಒಂದು ಒಂದ್ ಕಟ್ಟಲು ಎರಡ್ ಹೊರಸ್ತಾವ ಹುಡುಗಾಗ ಒಂದ್ ಕಟ್ಟ ತಾಲೂಕು ತಗೊಂಡು ತಗೊಂಡಾಗ್ತವ ಅದಕ್ಕೆ ಏನ್ ಹೇಳ್ತಲ್ಲ ಇವ್ರ ಆಶಾ ಏನ ಇದಾಗಿಲ್ಲ ಇವ್ರ ಆಶಾ ಅವ್ರ ಉಸ್ತುವಾರಿ ಮಿನಿಸ್ಟರ್ ಅವ್ರ ಮಗಳ ಎಂ ಪಿ ಈಗ ಅವ್ರ ಮಗ ಮಾನ್ಯ ಏನಾದ ಡಿ ಸಿ ಸಿಂಬರ್ ಆದ್ರಿಗೆ ಹೋಟ್ಲಿಂದ ಮಾನ್ಯ ನಾವೊಂದು ಟಿವಿ ಒಳಗೆ ಯೂಟ್ಯೂಬ್ಗಳ ನೋಡ್ನೆ

ಅವನ ಕೂಟದ ಕಾರ್ ಕೊಟ್ಟೈತಿ ಮಣಿ ಕೊಟ್ಟೈತಿ ಅವನ ಗಂಗಾವ್ ಆಗಿ ಎಸ್ ಪಿ ಸಾಬ್ ಬಂದಿದ್ದ ಆತ ನನ್ ಮೇಲೆ ಶ್ವಾಸ ಇಡ್ರೇನ್ ಬೇಗ ತಾನು ಮಾಡಕ್ ಬಂದ ನಮ್ಗೆ ಈ ಭಾಗದ ಬೆಳಗಾವ ಚಿಂತಾದೊಳಗಿರ್ತಕ್ಕಂತ ಈ ಸಕ್ಕರೆ ಕಾರ್ಖಾನೆ ಏನಲ್ಲ ಯುವತರ ಉಸ್ತುವಾರಿ ನೋಡಬೇಕು ಬೆಳಗಾವಿ ಜಿಲ್ಲಾದೊಳಗೆ ಏನಾದ್ರು ಅಹಿತಕರ ಘಟನಾ ಆಗಾಕೈತೆ ಅನ್ನುವಂತ ಅದನ್ನ ನೋಡ್ಬೇಕು ಅಂತ ಹೇಳಿ ಕಿಶನ್ ನಾವ ಎರಡೂವರೆ ಲಕ್ಷ ರೂಪಾಯಿ ಪಗಾರ ಕೊಟ್ಟು ಕಿಶಂದ ಜಿಲ್ಲಾಧಿಕಾರಿ ಮಾಡ್ಯಾರ ಅವ್ರನ್ನ ಕಲಿಯಾಕ್ ಬೇಡ ಅನ್ನೋದನ್ನ ಭೂಮಿ ಹೆಚ್ಚುದಿಲ್ಲ ಭೂಮಿ ನಿರ್ವಹಣೆ ಇರ್ತಕ್ಕ ನಾಮದ ಹೇಗತೈತೆ ಸಂಸ್ಥಾ ನಮ್ಮ ಮಕ್ಕಳು ಕಲಿತಾವ ಕಲಿತ ಆಗ್ಯಾವ ಆಗ್ತಾ ಇಲ್ಲ ಹಾಗರಿ ಹಾಗೆ ಕಿಶನ್ ಏನಾಯ್ತಾ ಕಾಯಕ ನೀವು ಭ್ರಷ್ಟಾಚಾರ ರೈತ ಜೀವನವನ್ನ ನಡೆಸಿದ ಇವತ್ತ ವೇದಿಕೆ ಮೇಲೆ ಸಮಸ್ತ ಅಪ್ಪ ಅವರು ಇಲ್ಲಿ ಏನೇ ಅವರು ಎದಕ್ ಬಂದು ಕೂತಾರ ಅಂದ್ರ ಜಗತ್ತಿಗೆ ಅನ್ನ ಕೊಡುವಂತ ರೈತ ಎಂತ ತೊಂದರೆ ಬಂದಾಯ್ತಲ್ಲ ಅದಕ್ಕೆ ನಾವು ಬಂದ ಇವರಿಗೆ ಬೆಂಬಲ ಸೂಚಿಸ್ಬೇಕು ಕೂತಾರೆ ಅವರು ನಮ್ಮ ಗುರುಗಳ ಯಶಕಾಂತ ಗುರುಗಳು इंचगेरी संप्रदाय मैं इंचगे संप्रदाय